ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನೋಡಿ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಇದು ಕಟ್ಟೆ ಮಳವಾಡಿ ಫಾಲ್ಸ್. ಇದು ಹುಣಸೂರು ತಾಲೂಕು, ಮೈಸೂರು ಜಿಲ್ಲೆ. ಹುಣಸೂರಿಂದ ಕೆ ನಗರ ಹೋಗ್ಬೇಕಾದ್ರೆ ನಿಮಗೆ ಸಿಗೋಂಥದ್ದು. ಇವತ್ತು ನೀರು ನೋಡಿ, ಈಗೆಲ್ಲ ಮಳೆ ಊದಿ ಹೆಚ್ಚು ನೀರು ಬಂದಿರೋದ್ರಿಂದ ಫಾಲ್ಸ್ ಆಲ್ರೆಡಿ ಹೆಚ್ಚು ನೀರು ಹೋಗ್ತಾ ಇದೆ, ನೀವು ನೋಡ್ಬೋದು. ಹಾಗೆ ಕೊನೆವರೆಗೂ ವಿಡಿಯೋ ನೋಡಿ, ನಿಮಗೆ ಫುಲ್ಲು ನಾನು ತೋರಿಸ್ತೀನಿ. ನೆಕ್ಸ್ಟು ಅದು ಡೀಟೇಲ್ಸ್ ಕೊಡ್ತೀನಿ ನಿಮಗೆ, ಹೇಗಿದೆ ಅಂತ ನೋಡಿ ಲಾಸ್ಟಲ್ಲಿ ಕಮೆಂಟ್ ಮಾಡಿ. ಇಲ್ಲಿ ಫಿಶ್ ಎಲ್ಲ ಹಿಡಿತಾರೆ, ಮತ್ತು ಸೀಗಡಿ ಮೀನು ಜೊತೆಗೆ.
ಹಾಯ್ ಫ್ರೆಂಡ್ಸ್, ಇದು ಕಟ್ಟೆ ಮಳವಾಡಿ ಫಾಲ್ಸು ನೋಡಿ. ಲೈವ್ ಆಗಿ ಇವಾಗ ಹೋಗ್ತಿರೋಂಥ ನೀರು ಇದು. ಹುಣಸೂರು ತಾಲೂಕು, ಅಲ್ಲಿ ಜಸ್ಟ್ 5 ಕಿಲೋಮೀಟರ್ ದೂರದಲ್ಲಿ ಇರೋಂಥ ಒಂದು ಫಾಲ್ಸು. ತುಂಬಾ ಜೋರಾಗಿ ನೀರು ಹೋಗ್ತಾ ಇದೆ. ಒಂದು ಏನು ಲಕ್ಷ್ಮಣ ತೀರ್ಥ ಹೊಳೆ ಇದೆ, ಆ ಹೊಳೆ ನೀರು ಹೋಗ್ತಾ ಇರೋಂಥದ್ದು.
ನೋಡಿ ಸ್ನೇಹಿತರೆ, ಇದು ಕಟ್ಟೆ ಮಳವಾಡಿ ಫಾಲ್ಸು. ಏನು ಒಂದು ಲಕ್ಷ್ಮಣ ತೀರ್ಥ ನದಿ ಇದೆ, ಅದು ಹೊಳೆ ಇದೆ. ಆ ನೀರು ತುಂಬಿ ಹರಿದಾಗ ಇಲ್ಲಿ ನಿಮಗೆ ಒಂದು ಮಿನಿ ಫಾಲ್ಸ್ ಥರ ಇಲ್ಲಿ ಕಟ್ಟಿದ್ದಾರೆ. ಅಡ್ಡ ಗೋಡೆ ಕಟ್ಟಿರೋದ್ರಿಂದ ಇದು ತುಂಬಿ ಹರಿತಾ ಇರೋಂಥದ್ದು. ನೋಡಿ, ನೀರು ಧಾರಾಕಾಳವಾಗಿ ಹೋಗ್ತಾ ಇದೆ. ಈಗ ಲಾಸ್ಟ್ ವೀಕೆಲ್ಲ ಹೆಚ್ಚು ಮಳೆ ಆಗಿದೆ, ಹಾಗಾಗಿ ಆ ಮಳೆ ನೀರು ತುಂಬಿ ಹರಿತಾ ಇರೋದ್ರಿಂದ ನೋಡಿ, ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ಲಾಸ್ಟ್ ಇಯರ್ದು ಫೋಟೋ ಹಾಕಿದೆ. ಇದು ಇವತ್ತು ಲೈವ್ ಆಗಿ ತೆಗೆದಿರೋಂಥದ್ದು. ಯಾಕೆಂದರೆ ಇದು ನಿಮಗೆ ಕೆ ನಗರ ಹೋಗ್ಬೇಕಾದ್ರೆ ಬಸ್ಸಲ್ಲಿ ವೆಹಿಕಲ್ಸಲ್ಲಿ ಹೋಗ್ತಾ ಇದ್ರ ಅಂದರೆ ಹುಣಸೂರಿಂದ ಕೆ ನಗರ ಹೋಗ್ಬೇಕಾದ್ರೆ ಜಸ್ಟ್ 5 ಕಿಲೋಮೀಟ್ರ್ ಅಂತರದಲ್ಲೇ ನಿಮಗೆ ರೋಡ್ ಪಕ್ಕನೇ ಕಾಣುತ್ತೆ. ಅದು ನೋಡಿದ್ರೆ ನಿಜವಾಗ್ಲೂ ಹತ್ರ ಹೋಗ್ಬೇಕು, ಆ ಒಂದು ಪ್ರಕೃತಿ ಸೌಂದರ್ಯನ ಸವಿಬೇಕು ಅಂತ ಅನಿಸುತ್ತೆ. ಹಾಗಾಗಿ ಯಾರ್ಯಾರೆಲ್ಲ ಹೋಗ್ಲಿಕ್ಕೆ ಸಾಧ್ಯನೋ ಅವರೆಲ್ಲ ಹೋಗಿ ಬನ್ನಿ. ಇಲ್ಲಿರೋಂಥವ್ರು, ದೂರ ಇರೋರು, ಹೋಗ್ಲಿಕ್ಕೆ ಆಗದೆ ಇರೋಂಥವ್ರು ಈ ವಿಡಿಯೋದಲ್ಲೇ ನೋಡಿ ಖುಷಿ ಪಡಿ. ನೋಡಿ, ಪ್ರಕೃತಿಯ ಒಂದು ಕೊಡುಗೆ ಅಂತ ಹೇಳ್ಬೋದು. ಯಾಕೆಂದರೆ ಈ ಪ್ರಕೃತಿಯ ಕೊಡುಗೆ ಯಾರೂ ಕೂಡ ನಾವು ಮಾನವರು ನಿರ್ಮಾಣ ಮಾಡಲಿಕ್ಕಾಗಲ್ಲ. ಹಾಗಾಗಿ ಹೆಚ್ಚು ಮಳೆ ಊದು ಅದೆಲ್ಲ ಫುಲ್ಲು ಕೆರೆ ಕಟ್ಟೆ ಡ್ಯಾಮ್ ಎಲ್ಲ ತುಂಬಿ ಹರಿದು ಆ ನೀರು ಏನಾಗಿದೆ, ಹೆಚ್ಚಾಗಿರೋಂಥ ನೀರೆಲ್ಲ ಬಂದು ಹೊಳೆ ಸೇರಿಕೊಂಡು ಈ ಲಕ್ಷ್ಮಣ ತೀರ್ಥ ಲಾಸ್ಟ್ ವೀಕು ಈ ವೀಕು ಹೆಚ್ಚು ನೀರು ಬಂದಿದೆ. ಹಾಗಾಗಿ ಅದು ನಿಮಗೆ ಹರಿತಾ ಇದೆ. ಈ ಒಂದು ಹೊಳೆ ನೀರು ರೈತರುಗಳು ಅವರ ಒಂದು ಜಮೀನುಗಳಿಗೆ ಬೆಳೆ ಬೆಳಿಲಿಕ್ಕೂ ಕೂಡ ಉಪಯೋಗಿಸ್ತಾ ಇದ್ದಾರೆ. ಇನ್ನು ಏನು ಕಾಲುವೆ, ಚಿಕ್ಕ ಚಿಕ್ಕ ಕಾಲುವೆಗಳಿರುತ್ತೋ ಇದೇ ನೀರನ್ನ ನಿಮಗೆ ಹನ್ಗೋಡಲ್ಲಿ ಹೊಳೆ ನೀರನ್ನೇ ರೈತರು ಕೂಡ ಸಪ್ಲೈ ಕೊಡ್ತಾ ಇದ್ದಾರೆ. ಹಾಗಾಗಿ ಅವರ ಬೆಳೆ ಬೆಳಿಲಿಕ್ಕೆ ಮತ್ತು ಗದ್ದೆ ನಾಟಿ ಮಾಡಲಿಕ್ಕೆ, ಭತ್ತ ಬೆಳಿಲಿಕ್ಕೆ, ಅವರ ಒಂದು ಯಾವುದೇ ಒಂದು ವ್ಯವಸಾಯ ಮಾಡಲಿಕ್ಕೂ ಕೂಡ ಈ ಒಂದು ನೀರು ತುಂಬ ಮುಖ್ಯವಾಗಿದೆ. ಈಗ ಮುಂಚೆನೇ ಮಳೆ ಬಂದಿರೋದ್ರಿಂದ ರೈತರು ಕೂಡ ತುಂಬ ಖುಷಿ ಇದೆ. ಏಕೆಂದರೆ ನೀರಿಲ್ಲ ಬೆಳೆ ಬೆಳಿಲಿಕ್ಕೆ ಅನ್ನೋ ಒಂದು ಕೊರಗಿಲ್ಲ, ಯಥೇಚ್ಛವಾದ ನೀರು ಸಿಕ್ಕಿದೆ. ಪ್ರತಿ ವರ್ಷಕ್ಕಿಂತ ಮುಂಗಾರು ಮಳೆ ಮುಂಚೆನೇ ಸ್ಟಾರ್ಟ್ ಆಗಿರೋದ್ರಿಂದ ತುಂಬಾ ಒಂದು ನೀರಿನ ಸೌಲಭ್ಯ ಇದೆ. ಹಾಗಾಗಿ ಇದನ್ನು ವೀಡಿಯೋಸ್ ಮಾಡಬೇಕು ಅನ್ನಿಸ್ತು, ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರುಗಳಿದ್ದರೆ ಅವರು ಕೂಡ ಶೇರ್ ಮಾಡಿ.
ಏನಾದ್ರು ಹೇಳಬೇಕು, ನಿಮ್ಗೇನು ಅನ್ನಿಸ್ತು ಅನ್ನೋ ಒಂದು ವಿಚಾರನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ, ನೆಕ್ಸ್ಟ್ ಒಂದು ವೀಡಿಯೋದಲ್ಲಿ ಬೇರೆ ಒಂದು ವಿಷಯದ ಬಗ್ಗೆ ಮಾತಾಡೋಣ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೋಜನೋ ಸುಖಿನೋ ಭವಂತು. Thank you, take care, bye. ಎಲ್ಲರಿಗೂ ಕೂಡ ನಮಸ್ಕಾರ. ಸಿಗೋಣ ಮತ್ತೆ.